ಡ್ರಿಂಕ್ಸ್ ಅಲ್ಲಿ ಅತಿ ಒಳ್ಳೇದು ಬಿಯರೇ, ಆಯ್ತಾ? ಅದು ರೇಟ್ ಜಾಸ್ತಿ ಆದ್ರೆ ಏನಾಗುತ್ತೆ, ಜನಕ್ಕೆ ಸ್ವಲ್ಪ ಏಟು ಬೀಳುತ್ತೆ.
ಎಣ್ಣೆನೂ ಸೋಡನು ಎಂಥ ಒಳ್ಳೆ ಫ್ರೆಂಡು, ಒಂದನೊಂದು ಬಿಟ್ಟು ಎಂದು ಇರೋದಿಲ್ಲ.
ನಮ್ಮ ಅಪ್ಪ ಅಮ್ಮ ಮತ್ತೆ ನಾನು ಕೇಳಲ್ಲ, ಇವ್ರು ಯಾರು, ಇವ್ರು ಇಪ್ಪತ್ತು ರೂಪಾಯಿ ಜಾಸ್ತಿ ಮುಂದೆ ಬಿಟ್ಬಿಡ್ತೀನಿ ಎಣ್ಣೆ.
ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಏನು ಆ ಡ್ರಿಂಕ್ಸ್ ಕುಡಿಯೋರು ಪಾಪ ದಿನನಿತ್ಯ ಏನೋ ಕಷ್ಟ ಪಟ್ಕೊಂಡು ದುಡಿತಾರೆ.
ಬಿಯರ್ ಕಿಡ್ನಿ ಸ್ಟೋನ್, ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ಕಿಡ್ನಿ ಕ್ಲಿಯರ್ ಆಗುತ್ತೆ.
ಫೈವ್ ಪರ್ಸೆಂಟ್ ಇರೋದು ಪ್ರೀಮಿಯಂ ಬಿಯರ್, ಏಟ್ ಪರ್ಸೆಂಟ್ ಇರೋದು ಸ್ಟ್ರಾಂಗ್ ಬಿಯರ್.
ಎಣ್ಣೆ ಬೇಕು ಅಣ್ಣ, ಇಷ್ಟೇ ಸಾಕು ರನ್.
ಮದ್ಯಪಾನ ಆದ್ರೂ ಹಣ್ಣಲ್ವಾ, ಹಣ್ಣು ಎಲ್ಲ ಹಣ್ಣು ಬೇಯಿಸಿ ಮಾಡೋದು.
ಗೌರ್ಮೆಂಟ್ಗೆ ಆದಾಯ ಬರ್ತಾ ಇರೋದೇ ಇದರಿಂದ.
ನಮಸ್ತೆ ವೀಕ್ಷಕರೇ, ಹೊಸ ವರ್ಷಕ್ಕೆ ಇನ್ನೊಂದು ಜನರಿಗೆ ಬರೆ ಎನ್ನುವ ರೀತಿಯಲ್ಲಿ ಇವತ್ತು ಬಿಯರ್ ರೇಟ್ ಕೂಡ ಸರ್ಕಾರ ಜಾಸ್ತಿ ಮಾಡಿದೆ. ಒಂದು ಬಾಟಲ್ಗೆ ಅಥವಾ ಒಂದು ಲೀಟರ್ಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ರೂಪಾಯಿಗಳಂತೆ ಸುಮಾರು ಶೇಕಡ ಇಪ್ಪತ್ತು ಪರ್ಸೆಂಟ್ರಷ್ಟು ಬಿಯರ್ ರೇಟನ್ನು ಜಾಸ್ತಿ ಮಾಡಲಾಗಿದೆ. ಹಾಗಾದರೆ ಇದ್ರ ಬಗ್ಗೆ ಜನ ಏನು ಹೇಳ್ತಾರೆ, ಬಿಯರ್ ಕುಡಿಯುವಂಥವ್ರು ಅಥವಾ ಬಿಯರ್ ಪ್ರಿಯರು ಇದರ ಬಗ್ಗೆ ಈ ರೇಟ್ ಜಾಸ್ತಿ ಆಗಿರೋದ್ರ ಬಗ್ಗೆ ಏನು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಅಥವಾ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾರೆ ಅನ್ನೋದನ್ನ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಬಿಯರ್ ರೇಟ್ ಜಾಸ್ತಿ ಆಗಿದೆ, ಬಿಯರ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನಮ್ಗೆ ಗೊತ್ತಾ, ಬಿಯರ್ ಕಮ್ಮಿ ಮಾಡಿ, ಆರೆಂಜ್ ಕಮ್ಮಿ. ನಾವು ಬಿಯರ್ ಕುಡಿಯೋದು, ಅದಕ್ಕೆ ಬಿಯರ್ ಕಮ್ಮಿ ಮಾಡಿ. ಹೆಂಗೆ ಗೊತ್ತಾ, ಆರೆಂಜ್ ಕುಡಿಯಲ್ಲ. ಆರೆಂಜ್ ಹೊಡೆದ್ರೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಹೆಲ್ತ್ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ. ಬಿಯರ್ ಹೊಡೆದ್ರೆ ಹೆಲ್ತ್ ಏನಾಗಲ್ಲ, ಒಳ್ಳೆ ಹೆಲ್ತ್, ಒಳ್ಳೆ ಬಾಡಿ ಬರುತ್ತೆ, ಒಳ್ಳೆ ಫಿಟ್ನೆಸ್ ಇರುತ್ತೆ.
ಬಿಯರ್ ಕುಡಿದ್ರೆ ಹೆಲ್ತ್ ಏನು ಇಶ್ಯೂ
ಬಟ್ ಹೊಡಿಬಾರ್ದು. Hard drinks heavy danger, beer is very good.
Very good. Beer ಹಂಗಾದ್ರೆ ಔಷಧಿಯಾಗಿ ಕೂಡ ತಗೋಬಹುದು.
ಬಿಯರ್ ಬಿಯರ್ ಗೊತ್ತಾ, ಬಿಯರ್ ಗೊತ್ತಾ, ಬಿಯರ್ ಗೊತ್ತಾ, ಕಿಡ್ನಿ ಸ್ಟೋನ್, ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ಕಿಡ್ನಿ ಕ್ಲಿಯರ್ ಆಗುತ್ತೆ. ಕಿಡ್ನಿ ಸ್ಟೋನು, ಹಾರ್ಟ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. Beer super brand.
Okay, beer super brand.
Super brand.
ಎಷ್ಟು ರೇಟ್ ಜಾಸ್ತಿ ಆದ್ರೂ ಬಿಯರ್ ತಗೊಳ್ಬೋದಲ್ವಾ?
ಐನೂರು ರೂಪಾಯಿ ಬಿಡೋಣ ಕುಡಿತೀನಿ ಬಿಯರು.
ಬಿಯರ್
ಐನೂರು ರೂಪಾಯಿ ಆಗಲಿ, ಸಾವಿರ ರೂಪಾಯಿ ಆಗಲಿ ಕುಡಿತೀನಿ, ಸಾವಿರ ರೂಪಾಯಿ ಆಗಲಿ ಕುಡಿತೀನಿ.
ಬಿಯರ್ ಕುಡಿತೀರಾ? ಓಕೆ,
ಸಾವಿರ ರೂಪಾಯಿ ಆಗಲಿ ಕುಡಿತೀನಿ. ಹೆಂಗ್ ಗೊತ್ತಾ, ಬಿಯರ್ ಹೆಂಗ್ ಗೊತ್ತಾ, ಒಳ್ಳೆ ಬ್ರ್ಯಾಂಡ್ ಕುಡಿತೀನಿ.
ರೇಟ್ ಜಾಸ್ತಿ ಆಗಿದೆಯಾ? ಆ್ಯಕ್ಚುಲಿ ಏನು ಗೊತ್ತಾ, ಡ್ರಿಂಕ್ಸಲ್ಲಿ ಅತಿ ಒಳ್ಳೆಯದು ಬಿಯರೇ, ಆಯಿತಾ? ಅದು ರೇಟ್ ಜಾಸ್ತಿ ಆದರೆ ಏನಾಗುತ್ತೆ, ಜನಕ್ಕೆ ಸ್ವಲ್ಪ ಏಟು ಬೀಳುತ್ತೆ. ಆಮೇಲೆ ಸೇಫೆಸ್ಟ್ ಅದು ಡ್ರಿಂಕ್ಸಲ್ಲಿ, ಹೌದಾ? ಆಮೇಲೆ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದು. ಅತಿಯಾಗಿ ಕುಡಿದ್ರೆ ಇಲ್ಲ, ಮೈಲ್ಡಾಗಿ ತೊಗೊಂಡ್ರೆ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದು. ಅಂದರೆ ಬಿಯರ್ ತುಂಬ ಒಳ್ಳೆಯದು. ಅದು ರೇಟ್ ಜಾಸ್ತಿ ಆದರೆ ಏನಾಗುತ್ತೆ, ಜನಕ್ಕೆ ಏಟು ಬೀಳುತ್ತೆ ಅಷ್ಟೇ, ಇನ್ನೇನಿಲ್ಲ.
ಬಿಯರ್ ರೇಟ್ ಕಡಿಮೆ ಆಗಬೇಕು ಅಂತ ನೀವು
ಬಿಯರ್ ರೇಟು ಮಾಡ್ರೇಟ್ ಇದ್ರೂ ಪರವಾಗಿಲ್ಲ, ಕಮ್ಮಿ ಆದರೆ ಒಳ್ಳೆಯದು.
ಬಟ್ ನೀವು ಈಗ ತಾನೇ ಹೇಳಿದ್ರಿ ಸ್ವಲ್ಪ ಬಿಯರು ಕುಡಿಯೋ ಒಳ್ಳೆ ಎಣ್ಣೆ, ಬಿಯರ್ ಒಳ್ಳೆ ಎಣ್ಣೆ ಅಂತ. ಏನಿದು ಒಳ್ಳೆ ಎಣ್ಣೆ ಅಂದ್ರೆ ಏನು, ಕೆಟ್ಟ ಎಣ್ಣೆ ಅಂದ್ರೆ ಯಾವ ತರ ಸರ್?
ಒಳ್ಳೆ ಎಣ್ಣೆ ಕೆಟ್ಟ ಎಣ್ಣೆಗೆ ವ್ಯತ್ಯಾಸ ಒಂದು ಸಿಂಪಲಾಗಿ ಹೇಳ್ಬಿಡ್ತೀನಿ, ಬಿಡಿಸಿ ಹೇಳ್ಬಿಡ್ತೀನಿ. ಬಿಯರು ಸದಾಕಾಲ ಒಳ್ಳೆಯದು. ಅದು ಎಣ್ಣೆ ಲೆಕ್ಕ ಬರಲ್ಲ, ಅಂದರೆ ಲಿಕ್ಕರ್ ಲೆಕ್ಕ ಬರಲ್ಲ ಅದು.
ಓಕೆ
ಅದು ಒಂಥರ ಈ ಸಾಫ್ಟ್ ಡ್ರಿಂಕ್ಸು, ಅಂದರೆ ಹೈಯರ್ ಸಾಫ್ಟ್ ಡ್ರಿಂಕ್ ಅದು, ಆಯಿತಾ?
ಓಕೆ ಓಕೆ
ಬಿಯರ್ ಹೈಯರ್ ಸಾಫ್ಟ್ ಡ್ರಿಂಕ್ ಅಂದರೆ ಕಾನ್ಸಂಟ್ರೇಟೆಡ್ ಸಾಫ್ಟ್ ಡ್ರಿಂಕ್
ಬಿಯರಲ್ಲೂ ಕೂಡ ಆಲ್ಕೋಹಾಲ್ ಕಂಟೆಂಟ್ ಅನ್ನೋದು ಇದ್ದೇ ಇರುತ್ತೆ.
ಇರುತ್ತೆ, ಏಯ್ಟ್ ಪರ್ಸೆಂಟ್ ಇರುತ್ತೆ.
ಹೌದು.
ಒಂದು ನಿಮಿಷ, ಫೈವ್ ಪರ್ಸೆಂಟ್ ಇರುತ್ತೆ, ಏಯ್ಟ್ ಪರ್ಸೆಂಟ್ ಇರುತ್ತೆ. ಫೈವ್ ಪರ್ಸೆಂಟ್ ಇರೋದು ಪ್ರೀಮಿಯಂ ಬಿಯರು, ಏಯ್ಟ್ ಪರ್ಸೆಂಟ್ ಇರೋದು ಸ್ಟ್ರಾಂಗ್ ಬಿಯರು, ಆಯಿತಾ? ಈಗ ಥಮ್ಸಪ್ ತಗೊಳ್ಳಿ, ಥಮ್ಸಪ್ ತಗೊಳ್ಳಿ, ಥಮ್ಸಪ್ ತಗೊಳ್ಳಿ. ಥಮ್ಸಪ್ಪಲ್ಲಿ ತ್ರೀ ಪರ್ಸೆಂಟ್ ಇರುತ್ತೆ, ಪೆಪ್ಸಿಲಿ ಟೂ ಪರ್ಸೆಂಟ್ ಇರುತ್ತೆ, ಪೆಪ್ಸಿ ಕೋಕೋ ಕೋಲಾಲೆಲ್ಲ ಟೂ ಪರ್ಸೆಂಟ್ ಇರುತ್ತೆ, ಥಮ್ಸಪ್ಪಲ್ಲಿ ತ್ರೀ ಪರ್ಸೆಂಟ್ ಇರುತ್ತೆ.
ಒಟ್ಟಲ್ಲಿ ನಿಮ್ ಪ್ರಕಾರ ಬಿಯರ್ ರೇಟ್ ಜಾಸ್ತಿ ಆಗಿರೋದು ಜನರಿಗೆ ತೊಂದರೆ ಆಗುತ್ತೆ?
ಆಗತ್ತೆ, ಖಂಡಿತ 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 ಆಗತ್ತೆ, ಖಂಡಿತ
ಆಗಲ್ಲ. ಏ
ಓಕೆ, ಬಿಯರ್ ರೇಟ್ ಜಾಸ್ತಿ ಆಗೋದ್ರಿಂದ ಏನಾದ್ರೂ ಕುಡಿಯೋದೇನಾದ್ರೂ
ಆಗತ್ತೆ.
ಕುಡಿತೀನಿ.
ಬಿಡ್ತಾರಾ?
ಖಂಡಿತ ಬಿಡಲ್ಲ. Beer safest drink, the best drink, ಗೊತ್ತಾಯ್ತಾ?
okay, ಇನ್ನ ರೇಟ್ ಜಾಸ್ತಿ ಆಗ್ತಾ ಹೋದ್ರೂ ಬಿಯರ್ ಕುಡಿಯೋದನ್ನ ನಿಲ್ಸಲ್ಲ.
ಬಿಯರ್ ಕುಡಿಯೋದು ನಿಲ್ಸದೆ.
ಅಯ್ಯ ಕುಡಿತೀನಪ್ಪ.
ಓಕೆ, thank
ಒಂದು ಹೇಳ್ತೀನಿ, ಬಿಯರು ಕುಡಿಯೋದು ನಿಲ್ಸಲ್ಲ, ಶಾಂಪೇನ್ ಕುಡಿಯೋದು ನಿಲ್ಸಲ್ಲ.
you. Bus free ಕೊಟ್ಟು ಗಂಡಂಗೆ ಟ್ಯಾಕ್ಸ್ ಹಾಕ್ತಿದ್ದಾರೆ ಅಂತ ಅನ್ಸುತ್ತೆ.
ಟ್ಯಾಕ್ಸ್ ಹಾಕ್ತಾರೆ, ಇನ್ನು ಅದೇ ಸತ್ಯ, ಇನ್ನು ಬೇರೆ ಏನಿದೆ?
ಯಾವ ತರ, ಯಾವ ರೀತಿಯಾಗಿ?
ನಮ್ಮ ಹತ್ರ ಕಿತ್ಕೊಂಡು ಅಲ್ಲಿ ಕೊಡ್ತಾರೆ ಅಷ್ಟೇ, ಬೇರೆ ಏನಿಲ್ವಲ್ಲ ಉದ್ದೇಶ, ಬೇರೆ ಏನಿದೆ? ಬಸ್ಸು ಕೇಳಲೇ ಇಲ್ಲ ಫ್ರೀ. ಯಾಯನ ಕಡೆ ಬಸ್ಸು ಆ ಉದ್ಯ ರೋಡೇ ಅಲ್ಲಾಡ್ತಾ ಐತೆ, ರೋಡ್ ಹಾಕ್ಬೇಕು ತಾನೆ. ಯಾರ ಕೇಳಿ ಎರಡು ಸಾವಿರ ಕೊಡಿ ಅಂತ, ಬೇಕಾಗಿಲ್ಲ ಎರಡು ಸಾವಿರ.
ಪ್ರತಿನಿತ್ಯ ಹೆಂಡತಿಗೆ ಬಸ್ ಫ್ರೀಯಾಗಿ ಕೊಡ್ತಾರೆ. ಎಲ್ಲೋ ಒಂದ್ ಕಡೆ ನೀವು ಕುಡಿಯೋ ಒಂದೊಂದು ದಿನದ ಬಿಯರು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಆದ್ರೆ ಅಂತ ವ್ಯತ್ಯಾಸ ಅಂತ ಅನ್ಸುತ್ತ ನಿಮ್ಗೆ?
ಅದು ಕೋಟಿಗಟ್ಟಲೆ ಬಿಸ್ನೆಸ್ ಐತಲ್ಲ ಮೇಡಮ್, ಆ ರೋಡ್ ಹಾಕ್ಬೋದಾಯ್ತಲ್ಲ. ಅದೇ ಅಲ್ಲಿ ಕೊಟ್ಟರೆ ಇಲ್ಲಿ ಬೇಕು, ಇಲ್ಲಿ ಬೇಕಂದ್ರೆ ಆಲ್ಟರ್ನೇಟ್ ಅಲ್ವಾ?
ಓಕೆ, ಸರಿ ಆಯ್ತು.
ಇವಾಗ
ಈಗ ಬಿಯರ್ ರೇಟು ಜಾಸ್ತಿ ಆಯ್ತು ಅಂತ ನೀವೇನಾದ್ರೂ ಕುಡಿಯೋದು ನಿಲ್ಲಿಸ್ತೀರಾ?
ನಾವು ನಮ್ಮ ಚಪ್ಪ ನಿಮ್ಮ ನಿಮ್ಮ ನೀವು ಸರ್ಕಾರ ಬಿ ಜೆ ಪಿ ಬರಲಿ, ಕಾಂಗ್ರೆಸ್ ಬರಲಿ, ದಳ ಬರಲಿ, ನನ್ನ ದುಡ್ಡಲ್ಲಿ ನಾನು ಶೋಕಿ ಮಾಡ್ತೀನಿ.
ಸರ್, ಮಿನಿಸ್ಟ್ರುಗಳೇ ಕುಡಿತಾರೆ.
ನೀನು ನಿನ್ನ ಶೋಕಿಗೆ ನೀವು ಆಲ್ಟರ್ನೇಟು, ನೀವು ರಾಜಕೀಯದಲ್ಲಿ ನೀವು ಬ್ರ್ಯಾಂಡೆಡು ಮಿನಿಸ್ಟ್ರು, ನೀವು ಬ್ರ್ಯಾಂಡೆಡ್ ಆಗಿರೋಕೆ ನೀವು ಮಾಡ್ತಾ ಇದ್ದೀರಾ.
ಓಕೆ
ಅದಕ್ಕೆ ಅಂದ್ಬಿಟ್ಟು ನೀವು ಪ್ರಯೋಗ ಮಾಡ್ತಾಯಿರಿ. ರೋಡೇ ಇಲ್ವಲ್ಲ, ರೋಡಲ್ಲಿ ರೋಡ್ ಇಲ್ಲ, ಎಲ್ಲಿದೆ ರೋಡು?
ಓಕೆ, ಹಾಗಾದ್ರೆ ಒಟ್ಟಿನಲ್ಲಿ ಎಷ್ಟೇ ರೇಟ್ ಜಾಸ್ತಿ ಆದ್ರೂ ಬಿಯರ್ ಕುಡಿತೀರಾ?
ಇವಾಗ ನಾನು ಸಾವಿರ ದುಡಿತೀನಲ್ಲ, ನನ್ನ ಸಂತೋಷಕ್ಕೆ ನಾನು ಕುಡಿಲೇಬೇಕು.
ಕುಡಿಲೇಬೇಕು.
ಇವರು ಆ ರಾಜಕೀಯದಲ್ಲಿ ಇರ್ತಾರೆ, ನಾನು ಕುಡಿಯೋದು ಬಿಟ್ಬಿಡಲ್ಲ. ಸಿ ಎಮ್ ಇವರಾಯ್ತು, ಅವರು ಸಿ ಎಮ್ ಆದ್ರು ಅಂದ್ಬಿಟ್ಟು ಇವ್ರು ರೇಟ್ ಜಾಸ್ತಿ ಮಾಡ್ಬಿಟ್ರು, ಇವ್ರಿಗೋಸ್ಕರ ನಾನು ಒಳ್ಳೆ ಅಂತೀನ. ನಮ್ಮ ಅಪ್ಪ ಅಮ್ಮ ಮತ್ತೆ ನಾನು ಕೇಳಲ್ಲ. ಇವ್ರು ಯಾರು? ಇವ್ರು ಇಪ್ಪತ್ತು ರೂಪಾಯಿ ಜಾಸ್ತಿ ಮುಂದೆ ಬಿಟ್ಬಿಡ್ತೀನಿ ಇನ್ನೇ.
ಇಪ್ಪತ್ತು ರೂಪಾಯಿ ಸರ್ಕಾರ ಜಾಸ್ತಿ ಮಾಡ್ಲಿಕ್ಕೆ ಹೊರಟಿದೆ.
ಅವ್ರು ಮಾಡೋಕ್ಕೆ ಅಂತಲೇ ಹುಟ್ಟವ್ರೆ.
ಹಾ,
ಕುಡಿಯೋರು ಯಾವತ್ತೂ ಬಿಡಲ್ಲ, ಕುಡ್ದೇ ಕುಡಿತೀವಿ.
ಓಕೆ
ಹಾಂ, ಅವರು ಒಂದು ಕಡೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಇಟ್ಟು ಮಾತಾಡ್ತಾ ಇರೋದು. ಇದು ರೋಡ್ ಹಾಕಕ್ಕೆ ತಾಕತ್ತಿಲ್ಲ, ಎಲ್ಲ ರೌಡಿಸಮ್ ಮಾಡ್ಕೊಂಡು ಬೆಳ್ಕೊಂಬಂದಿರೋ ಅವ್ರಿಗೇನು ನಾವಂತ ಉತ್ತರ ಕೊಡೋಣ?
ಓಕೆ
ಯಾವ ಸಿದ್ದರಾಮಯ್ಯ ಆಗಲಿ, ಯಾವ ಡಿ ಕೆ ಶಿವಕುಮಾರ್ ಆಗಲಿ, ಎಲ್ಲರೂ ಕಳ್ಳರೆ. ಇರೋ ಸತ್ಯ ಹೇಳ್ತಾ ಇದ್ದೀವಿ.
ಓಕೆ, ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ಹೆಂಗಸರಿಗೆ ಗ್ಯಾರಂಟಿ ಯೋಜನೆ.
ಯಾವ ಗ್ಯಾರಂಟಿ ಯೋಜನೆ ಮೇಡಮ್? ಒಂದು ಅದೇ ಒಂದು ಕೈ ಕೊಟ್ಟು ಇನ್ನೊಂದು ಕೈಲಿ ಡಬಲ್ ಕಿತ್ಕೊಳ್ಳೋದಾ? ಒಂದು ಕೈಗೆ ಹತ್ತು ರೂಪಾಯಿ ಕೊಟ್ಬಿಟ್ಟು ಇನ್ನೊಂದು ಕೈಲಿ ನೂರು ರೂಪಾಯಿ ಕಿತ್ಕೊಳ್ಳೋದಾ? ಈಗ ಮೊನ್ನೆ ಎಲ್ಲ ಗಂಡಸರಿಗೆ ಬಸ್ ಚಾರ್ಜ್ ಜಾಸ್ತಿ ಅಂತೆ, ಯಾವ ಲೆಕ್ಕಾಚಾರದಲ್ಲಿ?
ಓಕೆ, ಇವಾಗ ಬಿಯರ್ ರೇಟು ಜಾಸ್ತಿ ಮಾಡಿದ್ರು, ಹಾಗೇನಾದ್ರೂ ನೀವು ಕುಡಿಯೋದು
ನೀವು ಬಿಯರ್ ರೇಟ್ ಬಿಡಿ, ಫಸ್ಟು ಆ ಪ್ರಾಬ್ಲಮ್ಮು ಸಾಲ್ವ್ ಮಾಡೋಕೆ ಹೇಳಿ ಅವ್ರಿಗೆ.
ಓಕೆ ಸರಿ, ಈಗ ಬಿಯರ್ ರೇಟ್ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಬಿಯರ್ ರೇಟ್ ಜಾಸ್ತಿ ಮಾಡಿರೋದ್ರಿಂದ ಏನಾದ್ರೂ ಕುಡಿಯೋದು ನಿಲ್ಲಿಸ್ತೀರಾ?
ನಮ್ಮ ಲೈಫಲ್ಲೇ ಕುಡಿಯೋದು ನಿಲ್ಸಲ್ಲ.
ಓಕೆ, ಎಷ್ಟು ರೇಟ್ ಜಾಸ್ತಿ ಮಾಡಿದ್ರು ಕುಡಿಯೋದು?
ಎಷ್ಟು ರೇಟ್ ಮಾಡಿದ್ರು ಕುಡಿಲೇಬೇಕು ಅಂದ್ರೆ ಕುಡ್ದೇ ಕುಡಿತೀವಿ.
Thank you sir.
ರಾ- ರಾತ್ರಿ ಹನ್ನೆರಡು ಗಂಟೆಗೆ ಮಾರ್ಕೆಟ್ ಕುಡಿಕೊಂಡು ಹೋಗ್ತೀವಿ. ಟ್ವೆಂಟಿ ಫೋರ್ ಅವರ್ಸ್ ಡ್ರಿಂಕ್ಸ್ ಸಿಗುತ್ತೆ.
ಬೇರೆ ಜಾಸ್ತಿ ಮಾಡಬಾರ್ದಾಗಿತ್ತು.
ಯಾಕೆ ಬಿಯರ್ ರೇಟ್ ಜಾಸ್ತಿ ಮಾಡಬಾರ್ದು?
ಮಾಡಬಾರ್ದು, ಅದು ಒಳ್ಳೆ ಡ್ರಿಂಕ್ಸ್ ಅಲ್ವಾ ಅದು.
ಒಳ್ಳೆ ಡ್ರಿಂಕ್ಸ್ ಅಂತ ಅನ್ಸುತ್ತಾ? ಬಿಯರ್ ಅಲ್ಲಿ ಏನು ಒಳ್ಳೆ ಡ್ರಿಂಕ್ಸ್ ಸರ್? ಅದೊಂದು
ಅದೇ ಅಲ್ಲ, ಅದು ಮದ್ಯಪಾನ ಆದ್ರೂ ಹಣ್ಣಲ್ವಾ, ಹಣ್ಣು ಎಲ್ಲ ಹಣ್ಣು ಬೇಯಿಸಿ ಮಾಡೋದು.
ಓಕೆ, ಹಂಗಾಗಿ ಬಿಯರ್ ರೇಟ್ ಜಾಸ್ತಿ ಮಾಡಬಾರ್ದು.
ಮಾಡಬಾರ್ದಾಗಿತ್ತು. ಈ ವಿಸ್ಕಿ ಬ್ರಾಂದಿ ಎಲ್ಲ ಹಾರ್ಡ್ ಡ್ರಿಂಕ್ಸು ಅದು ಅದು ಜಾಸ್ತಿ ಮಾಡಿದ್ರು ನಡೆಯೋದು.
ನಡೆಯುತ್ತಿತ್ತು. ಓಕೆ, ಆದ್ರೆ ಬಿಯರ್ ರೇಟ್ ಜಾಸ್ತಿ ಮಾಡಬಾರ್ದಿತ್ತು. ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈಗ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ ಬಿಯರ್ ರೇಟ್, ಏನ್ ಹೇಳಕ್ ಇಷ್ಟಪಡ್ತೀರಾ?
ಮಾಡಬಾರ್ದಾಗಿತ್ತು ಅಂತ ಹೇಳ್ತೀವಿ.
ಹೇಳಕ್ ಇಷ್ಟಪಡ್ತೀರಾ ಸರ್? ಬಾಟ್ಲಿಗೆ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಲೆಕ್ಕ ಬಿಯರ್ ರೇಟ್ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಹೇಳ್ದ್ನಲ್ಲ ಮೇಡಮ್, ಜಾಸ್ತಿ ಇಪ್ಪತ್ತು ರೂಪಾಯಿ ಜಾ ಅವ್ರಿಗೆ ಗೌರ್ಮೆಂಟ್ಗೆ ಆದಾಯ ಬರ್ತಾ ಇರೋದೇ ಇದರಿಂದ. ಅವ್ರಿಗೆ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ತಗೋತಾರೆ, ಮೂವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಇದು ಮಾಡ್ತಾರೆ. ಆದರೆ ನಾನು ಹೇಳೋ ಪ್ರಕಾರ ಏನಪ್ಪ ಅಂದರೆ, ಬೇಡವೇ ಬೇಡ, ಇದನ್ನು ಡ್ರಿಂಕ್ಸೇ ಇದು ಮಾಡಿಬಿಡ್ಬೇಕು ಅಂತ ನನ್ನ ಇದು.
ನೀವು ಬಿಯರ್ ಕುಡಿಯಲ್ವಾ?
ನಾವು ಕುಡಿತೀವಿ.
ಮತ್ತೆ ಡ್ರಿಂಕ್ಸ್ ಬ್ಯಾನ್ ಮಾಡಿದ್ರೆ ನಿಮ್ಗೆ ಕಷ್ಟ ಆಗಲ್ವಾ?
ಏನು ಮಾಡ್ತೀರಾ, ಕಷ್ಟ ಆಗುತ್ತೆ. ಹೇ ಕಡಿಮೆ ತಗೋ ತಗೋತೀವಿ ಆಮೇಲೆ ಇನ್ನು ಇನ್ನೊಂದು ಸರಿ ಇನ್ನು ಇನ್ನೂ ತಿರ್ಗಾ ಜಾಸ್ತಿ ಮಾಡಿದ್ರೆ ಇನ್ನು ತಿರ್ಗಾ ಲೋಕಲ್ಗೆ ಹೋಗ್ಬೇಕಾಗುತ್ತೆ ನಾವು.
ಹೌದು.
ಆ ಪರಿಸ್ಥಿತಿ ಬಂದೈತೆ ಈಗ.
ಓಕೆ, ಅಂದ್ರೆ ಒಟ್ಟಿನಲ್ಲಿ ಬಿಯರ್ ರೇಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಲೋಕಲ್ಗೆ ಹೋಗೋ ಪರಿಸ್ಥಿತಿ
ಪರಿಸ್ಥಿತಿ ಬಂದಿದೆ. ಹೌದು, ಯಾಕೆಂದರೆ ಬಿಯರ್ದು ನಾವು ಏನೋ ತೊಗೊಂಡ್ರೆ ಲೈಟಾಗಿ ತೊಗೊಂಡ್ರೆ ಮನೆಗೆ ಏನು ಗೊತ್ತಾಗಲ್ಲ ಅಂತ ತೊಗೋತೀವಿ. ಆದರೆ ಇದು ಹಿಂಗೆ ಸಿಕ್ಕಾಪಟ್ಟೆ ರೇಟ್ ಮಾಡ್ತಾಯಿದ್ರೆ
ಅದು ಹೇಗೆ ಸರ್ ಬಿಯರ್ ತಗೊಂಡ್ರೆ ಮನೇಲಿ ಗೊತ್ತಾಗಲ್ಲ, ಸ್ಮೆಲ್ ಬರಲ್ವಾ, ಯಾವ ತರ ಅದು?
ಅದು ಅದು ಒಂಥರ ಬಿಯರ್ ಒಂಥರ ಸ್ಮೆಲ್ ಜಾಸ್ತಿ ಹೊತ್ತಿರಲ್ಲ,
ಹಾಗಾಗಿ ಮನೇಲಿ ಗೊತ್ತಾಗಲ್ಲ ಅನ್ನೋ ಕಾರಣ ಬಿಯರ್ ಕುಡಿತೀರಾ?
ಅಷ್ಟೇ.
ಓಕೆ, ಈಗ ರೇಟ್ ಜಾಸ್ತಿ ಮಾಡೋದ್ರಿಂದ ನೀವು ಲೋಕಲ್ಗೆ ಹೋಗೋ ಪರಿಸ್ಥಿತಿ ಬರ್ಬೋದು ಅಂತ ಹೇಳ್ತೀರಾ?
ಬಂದಿದೆ, ಬರ್ತ ಬರುತ್ತೆ, ಬಂದೇ ಬರುತ್ತೆ. ಇನ್ನು ಇನ್ನು ನೂರ ಎಂಬತ್ತು ನೂರ ತೊಂಬತ್ತಾಗಿರೋದ್ರಿಂದ ಹೋಗಲೇಬೇಕು, ಇನ್ನೇನು ಮಾಡೋಕ್ಕಾಗಲ್ಲ.
ರೇಟ್ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನು ಪಾಪ ಕಾಲೇಜ್ ಹುಡುಗರು ಪಾಪ ಅವ್ರು ಇವರು ಪಾರ್ಟಿ ಮಾಡೋರು ಬಿಯರ್ ಕುಡಿತಾರೆ, ಅವ್ರಿಗೆ ಇನ್ನೂ ಪಾಪ ಇನ್ನೂ ಕಷ್ಟ ಆಗುತ್ತೆ. ಏನೋ ಆ ಡ್ರಿಂಕ್ಸ್ ಕುಡಿಯೋರು ಪಾಪ ದಿನನಿತ್ಯ ಏನೋ ಕಷ್ಟ ಪಟ್ಕೊಂಡು ದುಡಿತಾರೆ. ಇದಕ್ಕೆಲ್ಲ ನೀವೇನಾದ್ರು ಗೌರ್ಮೆಂಟ್ ಕೇಳಿ ಕಮ್ಮಿ ಮಾಡ್ಸೋಕೆ ಹೇಳಬೇಕು. ಇವಾಗ ಆಂಧ್ರದಲ್ಲೆಲ್ಲ ಎಣ್ಣೆ ರೇಟ್ ಕಮ್ಮಿ ಮಾಡಿದ್ದಾರೆ. ಇವಾಗ ಯಾರು ಕುಡಿತಾರೆ ಬಿಯರು? ಹೆಂಗೆ ಹೆಂಗೆಷ್ಟು ಹುಡುಗರು ಕುಡಿತಾರೆ, ಇಲ್ಲ ಮುದುಕರು ಕುಡಿತಾರೆ. ಇವ್ರಿಬ್ಬರ ಹತ್ರ ಕಾಸಿರುತ್ತಾ?
ಅದಕ್ಕೆ ನೀವೇನು ಮಾಡಬೇಕು, ಗೌರ್ಮೆಂಟ್ಗೆ ಒಂದು ಸಲಿಕೆ ತರಿಸ್ಬೇಕು, ಹೈಕೋರ್ಟ್ಗೆ ಹಾಕೋ ಏನಾದ್ರು ಒಂದು ಮಾಡಿ ಮಾಡಿಸ್ಬೇಕಷ್ಟೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಏನ್ ಹೇಳ್ತಾರೆ ಜನ ಅನ್ನೋದನ್ನ. ಗ್ಯಾರಂಟಿ ಯೋಜನೆಗಳನ್ನ ನೀಡೋದ್ರ ಮೂಲಕ ಹೆಂಡತಿಯರಿಗೆ ಬಸ್ ಫ್ರೀ ನೀಡಿದ್ರೆ ಗಂಡಂದ್ರಿಗೆ ಟ್ಯಾಕ್ಸ್ ಫ್ರೀ ಅನ್ನುವ ರೀತಿಯಲ್ಲಿ ಪದೇ ಪದೇ ಬೆಲೆಗಳನ್ನ ಏರಿಕೆ ಮಾಡಿಕೊಂಡು ಗಂಡಸರ ಏನು ಗಂಡಸರಿಗೆ ಹೆಚ್ಚಿನ ಬರೆಯನ್ನ ನೀಡ್ತಾ ಏನು ಬರೆಯನ್ನ ಗವರ್ಮೆಂಟ್ ಹಾಕ್ತಾ ಇದೆ, ಸಾಕಷ್ಟು ಹಣವನ್ನ ಗಂಡಸರಿಂದ ದೋಚ್ತಾ ಇದೆ ಅನ್ನುವಂಥದ್ದು ಒಂದಿಷ್ಟು ಜನರ ಅಭಿಪ್ರಾಯ. ಆದ್ರೆ ಇನ್ನೊಂದಿಷ್ಟು ಜನ ಬಿಯರು ಏನು ಒಳ್ಳೆ ಬ್ರ್ಯಾಂಡು ಬಿಯರ್ನ ಕುಡಿಯೋದನ್ನ ನಾವು ಯಾವ ಕಾರಣಕ್ಕೂ ನಿಲ್ಸಲ್ಲ, ಐನೂರಾದ್ರೂ ನಾವು ಬಿಯರ್ ಕುಡಿತೀವಿ, ಒಂದು ಸಾವಿರ ಆದ್ರೂ ಕೂಡ ನಾವು ಬಿಯರ್ ಕುಡಿತೀವಿ ಅನ್ನೋದು ಇನ್ನೊಂದಿಷ್ಟು ಜನರ ಅಭಿಪ್ರಾಯ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. Cameraman Pavan Kumar ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.